ಬೆಳಗ್ಗೆ 6 ಗಂಟೆ ಟೈಮ್ ಇವಾಗ, ಇನ್ನೊಂದು 10 ನಿಮಿಷ ಕಡಿಮೆ ಇದೆ. 6 ಗಂಟೆಗೆ ಬಸ್ ಇದೆ ಅಂತ ಹೇಳಿದರು. ಶಿರ್ಸಿಗೆ ಹೋಗ್ಬೇಕು ಇವಾಗ. ನಾನು ಶಿರ್ಸಿನ ರೀಚ್ ಆಗಿದ್ದೀನಿ. ಟೈಮ್ ಬಂದುಬಿಟ್ಟು 7:30, ಅಂದರೆ 1 ಗಂಟೆ 45 ನಿಮಿಷ ಬಂದರು ಬಸ್ನವರು. 5:45 ಹಿಂಗೆ ಬಿಟ್ಟದ್ದಲ್ಲಿ ಬಂದು ರೀಚ್ ಆಗಿದ್ದೀನಿ. ಇವಾಗ ಮಾರಿಕಾಂಬ ದೇವಸ್ಥಾನದ ಕಡೆಗೆ ಹೋಗ್ತಾಯಿದ್ದೀನಿ. ಇಲ್ಲೆಲ್ಲೂ ಆಟೋಗಳು ಇರಲಿಲ್ಲ ಬಸ್ ಸ್ಟಾಪ್ ಹತ್ರ, ಅದಕ್ಕೆ ಮುಂದ್ಗಡೆ ಅಲ್ಲೊಂದು ಸರ್ಕಲ್ ಇದೆ, ಆ ಮನೆ ಕಾಣ್ತಾ ಇದೆಯಲ್ಲ ಅಲ್ಲಿ, ಆ ಸರ್ಕಲಿಂದ ಆಟೋ ಸಿಗುತ್ತೆ, ಆಟೋ ಹಿಡ್ಕೊಂಡು ಹೋಗಬೇಕು.
ಈ ರೀತಿ ಹಿಂದೆ ಆದ ಹಾಗಿದೆ. ಅತಿ ಚಂದದ ಹೂಗೊಂಚಲು ಬದಿದಾರಿಯಲ್ಲಿ ಕಂಡ ಹಾಗಿದೆ.
ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ನಮ್ಮ ಕರ್ನಾಟಕದ ಸುಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದಾಗಿರುವಂಥ ಶಿರಸಿಯ ಮಾರಿಕಾಂಬ ದೇವಸ್ಥಾನದ ಬಗ್ಗೆ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಮಾರಿಕಾಂಬ ದೇವಸ್ಥಾನದ ಮುಂದ್ಗಡೆನೇ ನಿಂತ್ಕೊಂಡಿದ್ದೀನಿ. ದೇವಸ್ಥಾನದ ಒಳಗಡೆ ಹೋಗಬೇಕು, ದರ್ಶನ ಎಲ್ಲ ತಗೋಬೇಕು, ದೇವಸ್ಥಾನದ ಬಗ್ಗೆ ತಿಳ್ಕೋಬೇಕು. ಬನ್ನಿ, ದೇವಸ್ಥಾನದ ದರ್ಶನ ತಗೊಂಡು ಬರೋಣ.
ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ, ಈ ಸಂತೆ ಸಾಕಾಗಿದೆ ನೀನಿಲ್ಲದೆ, ಈ ಸಂತೆ ಸಾಕಾಗಿದೆ.
ಇವಾಗ ನಾನು ದೇವಸ್ಥಾನದ ಒಳಗಡೆ ಬಂದು ಕೂತ್ಕೊಂಡಿದ್ದೀನಿ. ದರ್ಶನ ಎಲ್ಲ ತಗೊಂಡಾಯ್ತು. ಇಲ್ಲಿ ಚೇರ್ ವ್ಯವಸ್ಥೆ ಮಾಡಿದ್ದಾರೆ, ಅಂದರೆ ಸಭಾಮಂಟಪ ಅಂತ ಇದೆ. ಮಾರಿಕಾಂಬ ಸಭಾಮಂಟಪದ ಮುಂದ್ಗಡೆ ಚೇರ್ ವ್ಯವಸ್ಥೆ ಇದೆ. ಚೇರ್ ಮೇಲೆ ಕೂತ್ಕೊಂಡಿದ್ದೀನಿ.
ಈ ಜೀವಕ್ಕೆ ನೂರಾರು ಸಾವಿರ ಕನಸು ನವಿಲಾಗಿ ಹಾರುತ್ತಾ
ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ,
ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ.
ನೋಡಿದ್ರಲ್ಲ, ಇದು ಬಂದ್ಬಿಟ್ಟು ಶಿರಸಿಯ ಮಾರಿಕಾಂಬಾ ದೇವಸ್ಥಾನದ ಒಂದು ಒಳಗಡೆ ಇರುವಂಥ ಸಭಾ ಮಂಟಪದ ನೋಟ. ಯಾಕಂದರೆ ಗರ್ಭಗೃಹದಲ್ಲಿ ನಮಗೆ ವಿಡಿಯೋ ಮಾಡೋದಕ್ಕೆ ಅಲೋ ಮಾಡೋದಿಲ್ಲ. ಹೀಗಾಗಿ ನಾನು ಸಭಾ ಮಂಟಪದಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಮಾಡೋದಕ್ಕೆ ಅಲೋ ಇದೆ. ಏನಕ್ಕೆ ಅಂತಂದರೆ ಅಲ್ಲಿ ಸಭಾ ಮಂಟಪ ಇರೋದ್ರಿಂದ ಜನ ಎಲ್ಲ ಸೇರ್ತಾರೆ, ಕ್ಯಾಶ್ ಕೌಂಟ್ರುಗಳಿದೆ, ಮತ್ತು ಏನನ್ನಾದರೂ ನಾವು ಅರ್ಚನೆ ಮಾಡಿಸ್ಬೇಕಂದ್ರೆ ಅದರ ಕೌಂಟ್ರುಗಳೆಲ್ಲ ಅಲ್ಲೇ ಇರೋದ್ರಿಂದ ಅಲ್ಲಿ ಅಲೋ ಇದೆ. ದೇವಸ್ಥಾನದ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಸುಮಾರು ವರ್ಷಗಳ ಹಿಂದೆ ಒಬ್ಬ ಬ್ರಾಹ್ಮಣ ಹೆಣ್ಣು ಮಗಳು ಈ ಒಂದು ಪ್ರದೇಶದಲ್ಲಿ ಇರ್ತಾಳೆ. ಆ ಹೆಣ್ಣು ಮಗಳಿಗೆ ಮಾಂಸಾಹಾರಿ ಆಗಿದ್ದಂಥ ಒಬ್ಬ ಯುವಕ ಪ್ರೀತಿ ಮಾಡಿಬಿಟ್ಟು ಸುಳ್ಳು ಹೇಳಿಬಿಟ್ಟು ಅವಳನ್ನು ಮದುವೆ ಆಗ್ತಾನೆ. ಮದುವೆ ಆದಮೇಲೆ ಕೆಲವೊಂದಿಷ್ಟು ದಿವಸಗಳು ಕಳೆಯುತ್ತೆ. ಕಳೆದಾದ್ಮೇಲೆ ಒಂದಿಷ್ಟು ದಿವಸಗಳಾದಮೇಲೆ ಇಬ್ಬರೂ ಸೇರಿ ಹೋಗ್ಬೇಕಾದ್ರೆ ಆ ಮಾಂಸಾಹಾರಿ ಆಗಿದ್ದಂತಹ ವ್ಯಕ್ತಿ ಈ ಬ್ರಾಹ್ಮಣ ಹೆಣ್ಣು ಮಗಳಿಗೆ ಮನಸ್ಸೋತು ಮದುವೆ ಆಗಿರ್ತಾನೆ. ಆದರೆ ಮಾಂಸದ ಅಂಗಡಿಯಲ್ಲಿ ಮಾಂಸವನ್ನು ನೋಡಿ ಬಾಯಿ ಚಪ್ಪಲ ತಡೆಯಲಾಗದೆ ಮಾಂಸವನ್ನು ತಿಂತಾನೆ. ಈ ಮಾಂಸವನ್ನು ತಿಂದಾಗ ಆ ಹೆಣ್ಣು ಮಗಳಿಗೆ ತುಂಬಾ ಕೋಪ ಬರುತ್ತೆ. ಇವನು ನನ್ನ ಒಂದು ಕಟ್ಟುನಿಟ್ಟಾದ ಪದ್ಧತಿಗಳನ್ನು ಹಾಳು ಮಾಡ್ದ ಅಂತ ಹೇಳ್ಬಿಟ್ಟು ಸಿಟ್ಟು ಬಂದು ಆ ವ್ಯಕ್ತಿನ ಕೊಲೆ ಮಾಡ್ತಾಳೆ, ಆ ವ್ಯಕ್ತಿಯನ್ನು ಸಂಹಾರ ಮಾಡ್ತಾಳೆ ಮಾಂಸ ತಿಂದಿದ್ದಾನೆ ಅನ್ನೋ ಕಾರಣಕ್ಕೆ. ಯಾಕಂದರೆ ಅವಳ ಒಂದಷ್ಟು ನಂಬಿಕೆಗಳನ್ನು ಹಾಳು ಮಾಡ್ದ ಅನ್ನೋದು ಇಲ್ಲಿ ಬರುವಂಥ ವಿಷಯ. ಮಾಂಸ ತಿಂದಿದ್ದಾನೆ ಅನ್ನೋದು ಸೆಕೆಂಡರಿ. ಅವಳ ಒಂದು ನಂಬಿಕೆಗಳು, ಅವಳು ಇಟ್ಕೊಂಡಂಥ ಕಟ್ಟುಪಾಡುಗಳನ್ನು ಹಾಳು ಮಾಡ್ದ ಅನ್ನೋ ಕಾರಣಕ್ಕೆ ಅವನನ್ನು ಸಂಹಾರ ಮಾಡ್ತಾಳೆ. ಸಂಹಾರ ಮಾಡಿದಾಗ ಇಲ್ಲಿದ್ದಂಥ ಪ್ರದೇಶದ ಜನಗಳು ಸಾಕ್ಷಾತ್ ಚಂಡಿ, ಸಾಕ್ಷಾತ್ ಚಂಡಿಯ ರೂಪಿ ಇವಳು ಮಹಾದೇವಿ ಅಂತ ಹೇಳ್ಬಿಟ್ಟು ಅವಳನ್ನು ಹೊಗಳುತ್ತಾರೆ. ಅದೇ ರೀತಿ ಅವಳನ್ನು ಪೂಜೆ ಮಾಡ್ತಾ ಬರ್ತಾರೆ. ಇದು ದಂತಕಥೆ. ಆದರೆ
ಈ ಉಸಿರಿಗೆ ಗಾಳಿಗೆ ನೀನಾಗಿರು.
ಇನ್ನು ನಾವು ಇತಿಹಾಸವನ್ನು ನೋಡ್ಕೊಂಡು ಬರೋದಾದರೆ ಮಾರಿಕಾಂಬಾ ದೇವಸ್ಥಾನವು 1689ರಲ್ಲಿ ಪ್ರಥಮ ಬಾರಿಗೆ ಮಾರಿಕಾಂಬೆಯ ಒಂದು ಮೂರ್ತಿ, ಕಟ್ಟಿಗೆ ಮೂರ್ತಿ ಈ ಪ್ರದೇಶದಲ್ಲಿರುವಂಥ ಒಂದು ಕೆರೆಯಲ್ಲಿ ಸಿಗುತ್ತಂತೆ. ಆ ಒಂದು ಕಟ್ಟಿಗೆಯ ಮೂರ್ತಿಯನ್ನು ತೆಗೆದುಕೊಂಡು ಬಂದು ಆ ಟೈಮ್ನಲ್ಲಿದ್ದಂಥ ವಿಜಯನಗರ ಸಾಮ್ರಾಜ್ಯದ ಆಡಳಿತ ಭಾಗವಾದಂಥ ಸೊಂದ ಸಾಮ್ರಾಜ್ಯದ ಆಡಳಿತಾಧಿಕಾರಿ ಅಂದರೆ ಅರಸರ ಹತ್ರ ಬಂದು ಕೇಳ್ತಾರೆ, ಈ ಥರ ಒಂದು ಮೂರ್ತಿ ಸಿಕ್ಕಿದೆ, ನಾವು ಇದನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಬೋದಾ ಅಂತ. ಆಗ ಈ ಒಂದು ಪ್ರದೇಶದ ಆಡಳಿತಾಧಿಕಾರಿಯಾಗಿದ್ದಂತಹ ಸದಾಶಿವರಾಯರು ಅದಕ್ಕೆ ಒಪ್ಪಿಗೆ ಕೊಡ್ತಾರೆ. ಒಪ್ಪಿಗೆ ಕೊಟ್ಟಾಗ ದೇವಸ್ಥಾನವನ್ನು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಬರ್ತಾರೆ. ಆಮೇಲೆ ಇದು 1800 ಈ ಸಮಯದಲ್ಲಿ 1800ರ ಸಮಯದಲ್ಲಿ ದೇವಸ್ಥಾನದ ಗರ್ಭಗೃಹವನ್ನು ನಿರ್ಮಾಣ ಮಾಡ್ತಾರೆ. ಗರ್ಭಗೃಹವನ್ನು ಕಟ್ಟಿ ದೇವಸ್ಥಾನ ಅನ್ನೋ ರೀತಿ ಕಾಣೋ ರೀತಿ ಇದನ್ನು ನಿರ್ಮಾಣ ಮಾಡಿ ಪೂಜೆ ಮಾಡ್ತಾ ಬರ್ತಾರೆ. ಆಮೇಲೆ ಇದು 1930ರಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಕೋಣ ಬಲಿ ಕೊಡೋದನ್ನು ನಿಲ್ಲಿಸ್ತಾರೆ. ಯಾವ ಕಾರಣಕ್ಕೆ ಅಂತಂದರೆ, ದೇವಿ ಆ ಒಂದು ಮಾಂಸಾಹಾರಿಯನ್ನು ಕೊಲೆ ಮಾಡಿದಳು ಅನ್ನೋ ಕಾರಣಕ್ಕೆ ಆ ಕೊಲೆ ಮಾಡಿದ ದಿನದಿಂದ ಇವತ್ತಿನವರೆಗೂ ಕೂಡ ಕೋಣವನ್ನು ಬಲಿ ಕೊಟ್ಟು ಅದನ್ನು ನೆನಪಿಸ್ಕೊಂಡು ಬರ್ತಾಯಿದ್ರು. 1930ರಲ್ಲಿ ಮಹಾತ್ಮ ಗಾಂಧೀಜಿಯವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಈ ಒಂದು ಕೋಣ ಕಡಿಯುವ ಪದ್ಧತಿಯನ್ನು ನಿಲ್ಲಿಸ್ತಾರೆ. ನಿಲ್ಲಿಸೋದಕ್ಕೆ ಅನುಮತಿಯನ್ನು ಕೋರ್ತಾರೆ, ಅಂದರೆ ವಿನಂತಿ ಮಾಡ್ಕೋತಾರೆ. ಮಹಾತ್ಮ ಗಾಂಧೀಜಿಯವರ ಮಾತಿಗೆ ಬೆಲೆ ಕೊಟ್ಟು ಅಂದಿನಿಂದ ಇಂದಿನವರೆಗೂ ಕೂಡ ಪ್ರಾಣಹಾನಿ ಮಹಾಪಾಪ ಅಂತ ಹೇಳ್ಬಿಟ್ಟು ಯಾವುದೇ ಪ್ರಾಣಿಯನ್ನು ಕೊಲ್ಲುವ ಅಧಿಕಾರ ದೇವರು ನಮಗೆ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಕೋಣ ಕಡಿಯೋದನ್ನು ನಿಲ್ಲಿಸ್ತಾರೆ. ಇದು ಬಂದ್ಬಿಟ್ಟು ನಾವು ನೋಡ್ತಾ ಇರುವಂತಹ ಇತಿಹಾಸ. ಆದರೆ ಇನ್ನು ಇಲ್ಲಿ ಇಂದಿನ ದಿನ ನಡೆಯುವಂತಹ ಒಂದು ಸಾಂಪ್ರದಾಯಿಕ ಕಾರ್ಯಗಳ ಬಗ್ಗೆ ನೋಡೋದಾದರೆ, ಆ ದೇವಸ್ಥಾನದ ಜಾತ್ರೆಯು ಪ್ರತಿ 2 ವರ್ಷಕ್ಕೊಮ್ಮೆ ಆಗುತ್ತಂತೆ. ಅದು ಯುಗಾದಿಯ ಸಮಯದಲ್ಲಿ ಸುಮಾರು 9 ದಿನಗಳ ಕಾಲ ಜಾತ್ರೆ ನಡೆಯುತ್ತಂತೆ. ಜಾತ್ರೆ ಸಮಯದಲ್ಲಿ ದೇವಿಯನ್ನು ಗದ್ದಿಗೆ ಹತ್ತಿರ ತೆಗೆದುಕೊಂಡು ಬಂದು ಸಾಕ್ಷಾತ್ ಗರ್ಭಗೃಹದಲ್ಲಿರುವಂತಹ ಮೂರ್ತಿಯನ್ನೇ ತೆಗೆದುಕೊಂಡು ಬಂದು ಗದ್ದಿಗೆ ಹತ್ರ ಇಡ್ತಾರಂತೆ. ಅಂದರೆ ಕರ್ನಾಟಕದಲ್ಲಾಗಲಿ ಯಾವುದೇ ಒಂದು ಪ್ರದೇಶದಲ್ಲಾಗಲಿ ದೇವರ ಮೂರ್ತಿಯನ್ನು ಹೊರಗಡೆ ತಗೊಂಡು ಬಂದು ಗದ್ದಿಗೆ ಹತ್ರ ಇಟ್ಟೋದು ಇದು ಒಂದೇ ದೇವಸ್ಥಾನ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಉತ್ಸವ ಮೂರ್ತಿ ಬೇರೆಯೇ ಇರುತ್ತೆ. ರಥೋತ್ಸವದಲ್ಲಿ ಪಾಲ್ಗೊಳ್ಳುವಂತಹ ಮೂರ್ತಿ ಬೇರೆ ಮೂರ್ತಿಗಳೇ ಇರುತ್ತೆ. ಆದರೆ ಈ ದೇವಸ್ಥಾನದಲ್ಲಿ ಮೂಲ ವಿಗ್ರಹವನ್ನೇ ತೆಗೆದುಕೊಂಡು ಬಂದು ಉತ್ಸವ ಮೂರ್ತಿಯಾಗಿ ಮೆರವಣಿಗೆ ಮಾಡಿ ರಥೋತ್ಸವದಲ್ಲಿಟ್ಟು ಅದನ್ನು ಆಮೇಲೆ ಗದ್ದಿಗೆ ಹತ್ರ ತಂದಿಟ್ಟು 9 ದಿನಗಳ ಕಾಲ ಸಾರ್ವಜನಿಕರು ನೇರ ನೇರವಾಗಿ ಹತ್ತಿರದಿಂದ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಆ ಒಂದು ಅವಕಾಶ ಕಲ್ಪಿಸುವಂಥ ದೇವಸ್ಥಾನ ಇದು ಒಂದೇ ಅಂತ ನನ್ನ ಭಾವನೆ. ಮತ್ತು ಈ 9 ದಿನಗಳಲ್ಲಿ ದೇವರ ಮೂರ್ತಿ ಹತ್ರ ಹೋಗಿ ಯಾರಾದರೂ ತಮ್ಮ ಹರಕೆಗಳನ್ನು ಕಟ್ಕೊಂಡು ಅಥವಾ ತಮ್ಮ ಆಸೆ ಪೂರೈಕೆಯನ್ನು ಮಾಡ್ಕೋಬೇಕು ಅಂತ ಏನಾದರೂ ಹರಕೆ ಕಟ್ಕೊಂಡು ಬೇಡ್ಕೊಂಡ್ರೆ ಅದು ನೆರವೇರುತ್ತಂತೆ. ಈ ಸಮಯದಲ್ಲಿ ಈ ಭಾಗದಲ್ಲಿ ಯಾವುದೇ ರೀತಿಯಾಗಿರುವಂತಹ ಮದುವೆ, ಮುಂಜಿ ಮತ್ತು ಕಾರ್ಯಕ್ರಮಗಳು ಮನೆಯಲ್ಲಿ ಯಾವುದು ನಡೆಯೋದಿಲ್ಲ 9 ದಿನಗಳ ಕಾಲ. ಆಮೇಲೆ ಬರುವ ಜಾತ್ರೆ ಇರುವಂಥ ವರ್ಷದಲ್ಲಿ ಈ ಭಾಗದ ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ಇವತ್ತಿಗೂ ಕೂಡ ಹೋಳಿ ಹುಣ್ಣಿಮೆ ನಡೆಯೋದಿಲ್ಲ. ಹೋಳಿ ಹುಣ್ಣಿಮೆ ಟೈಮಲ್ಲಿ ಬರೋದ್ರಿಂದ ಜಾತ್ರೆ, ಹೋಳಿ ಹುಣ್ಣಿಮೆ ಆ ಟೈಮಲ್ಲಿ ಜಾತ್ರೆ ನಡೆಯುವ ವರ್ಷ ನಡೆಯೋದಿಲ್ಲ, ಉಳಿದ ವರ್ಷ ನಡೆಯುತ್ತೆ.
ಅದೇ ರೀತಿ ಈ ಭಾಗದ ಮುಖ್ಯ ವ್ಯಾಪಾರ ಅಂತ ಕರೆಸ್ಕೊಳ್ಳುವಂತಹ ಅಡಿಕೆ ವ್ಯಾಪಾರವೂ ಕೂಡ ಜಾತ್ರೆಯ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. 9 ದಿನಗಳ ಕಾಲ ಅಥವಾ ಜಾತ್ರೆ ಮುಗಿಯೋವರೆಗೂ ಕೆಲವೊಂದಷ್ಟು ದಿನ ಅಡಿಕೆ ವ್ಯಾಪಾರ ನಡೆಯೋದಿಲ್ಲ. ಯಾವ ಕಾರಣಕ್ಕೆ ಅಂತಂದರೆ, ಜಾತ್ರೆಯಲ್ಲಿ ಯಾರೇ ಕೂಡ ಅಂಗಡಿ ಹಾಕಿದ್ರು, ಜಾತ್ರೆಯಲ್ಲಿ ಏನೇ ಒಂದು ವ್ಯಾಪಾರ ನಡೀತಾ ಇದ್ದರೂ ಅದು ತುಂಬಾ ಮೇಲ್ಮಟ್ಟದಲ್ಲಿ ವ್ಯಾಪಾರ ಆಗುತ್ತಂತೆ, ತುಂಬಾ ಲಾಭದಾಯಕವಾಗಿರುತ್ತಂತೆ ವ್ಯಾಪಾರಿಗಳಿಗೆ. ಆ ಜಾತ್ರೆಗೆ ಬಂದಿರುವಂತಹ ವ್ಯಾಪಾರಸ್ಥರಿಗೆ ಲಾಭ ಆಗಲಿ ಅನ್ನೋ ಕಾರಣಕ್ಕೆ ಯಾರೂ ಕೂಡ ಆ ಟೈಮಲ್ಲಿ ಅಡಿಕೆ ವ್ಯಾಪಾರ ಕೂಡ ಮಾಡೋದಿಲ್ಲ. ನೋಡಿದ್ರಲ್ಲ, ಇದಾಗಿತ್ತು ಶ್ರೀ ಮಾರಿಕಾಂಬಾ ದೇವಸ್ಥಾನದ ಒಂದು ಲಾಗು. I hope ಈ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.